Mostly ನೀವೆಲ್ಲರೂ ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೇನೆ ಅಮೂಲ್ಯ ಅವರು ನಟಿಸಿರುವಂಥ ಸಿನಿಮಾ ಶ್ರಾವಣಿ ಸುಬ್ರಹ್ಮಣ್ಯ ಸಿನಿಮಾನ ನೋಡಿರ್ತೀರ. ಅದರಲ್ಲಿ ಗಣೇಶ್ ಮೇಲೆ ಕೋಪ ಇತ್ತು ಅಂತ ಏನ್ ಮಾಡ್ತಾರೆ ಅಮೂಲ್ಯ ಅವರು, ಅವರ ಹಲ್ಲುಜ್ಜೋ ಬ್ರಷ್ ಅನ್ನ ತಗೊಂಡು ಹೋಗಿ ಟಾಯ್ಲೆಟ್ ಅನ್ನೆಲ್ಲ ಕ್ಲೀನ್ ಮಾಡ್ತಾರೆ. ಅವರ ಕೋಪ ಆವಾಗ ತಣ್ಣಗಾಗ್ತಾ ಇರುತ್ತೆ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಅಶ್ವಿನಿ ಗೌಡ ಅವರ ಒಂದೊಂದೇ ಮುಖಗಳು ಬಿಗ್ ಬಾಸ್ ಮನೆಯಲ್ಲಿ ಕಳಚಿ ಬೀಳ್ತಾ ಇರುವಂಥದ್ದು. ಇದು ನಮ್ಮ ಮಾತಲ್ಲ, ನಿಮ್ಮ ಮಾತೆ, ಅಂದ್ರೆ ಪ್ರೇಕ್ಷಕರ ಮಾತು. Bigg Boss Kannada season twelve ಅಲ್ಲಿ ಅಶ್ವಿನಿ ಗೌಡ ಅವರ ಒಂದು ವರ್ತನೆ ತೀವ್ರ ಚರ್ಚೆಗೆ ಗ್ರಾಸ ಆಗಿದೆ. ಹುಚ್ಚು ಹುಚ್ಚಾಗಿ ಸ್ಪರ್ಧಿಗಳ ಟೂತ್ ಬ್ರಷ್ಗಳನ್ನ ಟಾಯ್ಲೆಟ್ಗೆ ತೆಗೆದುಕೊಂಡು ಹೋಗಿರುವಂತಹ ಘಟನೆ ಅವರ ಬಗ್ಗೆ ನೆಗೆಟಿವ್ ಅಭಿಪ್ರಾಯವನ್ನ ಮೂಡಿಸಿದೆ. ರಕ್ಷಿತಾ ಶೆಟ್ಟಿ ವಿವಾದದ ನಂತರ ಈಗ ಈ ಘಟನೆ ಅಶ್ವಿನಿಯವರ ನಿಜ ಬಣ್ಣವನ್ನ ಬಯಲು ಮಾಡಿದೆ ಅಂತ ನೆಟ್ಟಿಗರು ಟೀಕಿಸ್ತಾ ಇದ್ದಾರೆ. ಸ್ಪರ್ಧಿಗಳ ಟೂತ್ ಬ್ರಷ್ ತಗೊಂಡು ಟಾಯ್ಲೆಟ್ ಒಳಗೆ ಹೋಗಿ ಏನ್ ಮಾಡೋಕ್ ಸಾಧ್ಯ? ಇಷ್ಟು ಹುಚ್ಚಾಟ ಮೆರಿತಾ ಇರೋ ಅವರು ಆ ಬ್ರಷ್ಗಳಿಂದ ಟಾಯ್ಲೆಟ್ ಉಜ್ಜೋಕು ಕೂಡ ಹಿಂದೆ ಮುಂದೆ ನೋಡಿರಲ್ಲ ಅಂತ ಅನ್ನಿಸ್ತಾ ಇದೆ. ಅಶ್ವಿನಿ ಗೌಡ ದಿನೇ ದಿನೇ ಮಿತಿ ಮೀರಿ ಕೆಟ್ಟವರಾಗ್ತಿದ್ದಾರೆ. ಜನತೆ ಅವರ ವ್ಯಕ್ತಿತ್ವಕ್ಕೆ ಛೀಮಾರಿ ಹಾಕ್ತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತೇ ಆಗ್ತಾ ಇಲ್ಲ. ತಾವೇನೋ ಕಂಟೆಂಟ್ ಕೊಟ್ಟು ಹೈಲೈಟ್ ಆಗ್ತಾ ಇದ್ದೀನಿ ಅನ್ನೋ ಭ್ರಮೆನಲ್ಲಿ ಅವರಿದ್ದಾರೆ. ಅಶ್ವಿನಿ ಗೌಡ ಅವರು ತಾವು ಒಳ್ಳೆಯವರಂತೆ ತೋರಿಸ್ಕೋಬೇಕು ಅಂತ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ರು ಕೂಡ ಅದು ಸಾಧ್ಯ ಆಗ್ತಾ ಇಲ್ಲ. ಹೀಗೆ ಅವರು ತೀರಾ ಕೆಳ ಹಂತಕ್ಕೆ ಹೋಗ್ತಾ ಇದ್ದಾರೆ ಅನ್ನುವಂಥ ಮಾತು ವ್ಯಕ್ತವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಚರ್ಚೆಗಳು ನಡೀತಾ ಇವೆ. ಇದಕ್ಕೆ ಅಶ್ವಿನಿ ಕಡೆಯಿಂದಲೇ ಸ್ಪಷ್ಟನೆ ಸಿಗಬೇಕಾಗಿದೆ. ಅಶ್ವಿನಿ ಗೌಡ ಅವರಿಗೆ ರಿವೆಂಜ್ ತಗೊಳ್ಳೋದು ಅಂದ್ರೆ ಎಲ್ಲಿಲ್ಲದ ಖುಷಿ ಅಂತ ಕಾಣಿಸುತ್ತೆ. ಕಳೆದ ವಾರ ರಕ್ಷಿತಾ ಶೆಟ್ಟಿ ಅವರ ಮೇಲೆ ಆಪಾದನೆ ಹೊರಿಸಿ ಅವರನ್ನ ಕೆಟ್ಟವರು ಅಂತ ಬಣ್ಣಿಸುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ಇದು ಅವರಿಗೆ ಉಲ್ಟಾ ಹೊಡಿತು. ಸುದೀಪ್ ಅವರು ಅಶ್ವಿನಿಗೆ ಸರಿಯಾಗಿ ಕ್ಲಾಸ್ ಕೂಡ ತಗೊಂಡ್ರು. ಆದಾಗ್ಯೂ ಕೂಡ ಅಶ್ವಿನಿ ಗೌಡ ಅವರು ಬದಲಾದಂತೆ ಕಾಣಿಸ್ತಾ ಇಲ್ಲ. ಈ ವಾರ ಕೂಡ ಅವರು ತಮ್ಮ ಚಾಳಿಯನ್ನ ಮುಂದುವರಿಸಿದ್ದಾರೆ. ಗೊತ್ತಿದ್ದೇ ನಿಯಮ ಮುರಿಯೋದು, ಬೇರೆಯವರನ್ನ ಏಕವಚನದಲ್ಲಿ ಮಾತಾಡಿಸೋದು, ಮತ್ತೆ ಬೇರೆಯವರು ತಮ್ಮನ್ನ ಏಕವಚನದಲ್ಲಿ ಮಾತಾಡಿಸಿದಾಗ ಕೋಪ ಮಾಡ್ಕೊಳ್ಳೋದು ಇತ್ಯಾದಿಗಳು ನಡೆದೇ ಇದ್ದು. ಆದ್ರೆ ಈ ಮಧ್ಯೆ ಅವರು ಮಾಡಿದ ಒಂದು ವಿಚಾರ ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿದೆ. ಇವತ್ತು ಅವರಿಗೆ ಸರಿಯಾಗಿ ಪಾಠ ಕಲಿಸೋಕೆ ಕಿಚ್ಚ ಎಂಟ್ರಿ ಕೊಡ್ತಿದ್ದಾರೆ. ಕಿಚ್ಚನ ಖಡಕ್ ಕ್ಲಾಸ್ಗಾಗಿ ಕರ್ನಾಟಕವೇ ಕಾಯ್ತಾ ಇದೆ. ಸಾಮಾಜಿಕ ಹೋರಾಟಗಾರ್ತಿ, ನ್ಯಾಯಕ್ಕೆ ಪರವಾಗಿ ನಿಲ್ಲೋರು ಅಂತ ಹೇಳ್ಕೊಂಡು ಇಂಥ ಕೀಳು ಮಟ್ಟಕ್ಕೆ ಇಳಿತಾ ಇರೋ ಅಶ್ವಿನಿ ಗೌಡ ವರ್ತನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.